ಆಡೋಣ ಬಾ, ಆಡೋಣ ಬಾ, ಒಂದಾಗಿ ನಾವೆಲ್ಲ ಈಗ. ಆಡೋಣ ಬಾ, ಆಡೋಣ ಬಾ, ಒಂದಾಗಿ ನಾವೆಲ್ಲ ಈಗ. ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ ಚೂಟಾಟ ಆಡೋಣ ಬಾ. ಆಡೋಣ ಬಾ, ಆಡೋಣ ಬಾ, ಒಂದಾಗಿ ನಾವೆಲ್ಲ ಈಗ.
Good morning children. ಏನಪ್ಪಾ ಅಂದ್ರೆ ಇವತ್ತು ನೀವು ಒಂದು ವಿಷಯದ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಈಗ ನಿಮ್ಮನ್ನ ಸಂಜೆ ಹೊತ್ತು ಹೊರಗೆ ಬಿಡ್ತೀವಲ್ವಾ ಅಂಗನವಾಡಿಯಿಂದ, ಅವಾಗ ಏನ್ ಮಾಡ್ತೀರಾ ನೀವು? ಹಾ, ವೆರಿ ಗುಡ್, ಆಟ ಆಡ್ತೀರಲ್ವಾ? ಸಾಯಂಕಾಲ ಆಟ ಆಡ್ತೀರಾ. ಹಾಗಾದ್ರೆ ಈ ವಾರದಲ್ಲಿ ನಾವು ಆಟಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ನೋಡಿ, ಒಂದು ಚಾರ್ಟ್ ತೋರಿಸ್ತೀನಿ. ಆ ಚಾರ್ಟಲ್ಲಿ ಯಾವ್ಯಾವ ಆಟ ಇದಾವೆ ಅನ್ನೋದನ್ನ ಇದಾವೆ, ನೀವು ಹೇಳ್ಬೇಕು ಒಂದೊಂದನ್ನೇ. ನೋಡಿ, ಇಲ್ಲಿ ಮೊದಲನೇ ಚಾರ್ಟಲ್ಲಿ ಮೊದಲನೇ ಬೆರಳು ತೋರಿಸತಕ್ಕಂತಹದ್ದು ಯಾವ್ದದು ಆಟ? ಯಾವುದು? ವೆರಿ ಗುಡ್, ಅದು ಕ್ರಿಕೆಟ್ ಆಟ. ಹಾ, ನೋಡಿ ಇಲ್ಲಿದೆ, ಇದು ವಾಲಿಬಾಲ್, ಇದು ಫುಟ್ಬಾಲ್. ಹಾ, ನೋಡ್ರಿ, ಇದು ಟೆನ್ನಿಸ್, ಇದು ಬಾಕ್ಸಿಂಗ್, ಇದು ಹಾಕಿ, ಇದು ಬ್ಯಾಸ್ಕೆಟ್ ಬಾಲ್, ಹಾ, ಇದು ಬ್ಯಾಡ್ಮಿಂಟನ್, ಇದು ಕುಸ್ತಿ. ಇವೆಲ್ಲ ಹೊರಗಡೆ ಅಂದ್ರೆ ಹೊರಾಂಗಣದಲ್ಲಿ ಆಡ್ತಕ್ಕಂತಹ ಆಟಗಳು. ಈಗ ನಾವು ಇವತ್ತು ಹೊರಾಂಗಣ ಆಟಗಳು ಯಾವ್ಯಾವು ಅನ್ನೋದನ್ನ ನಾವು ನೈಜವಾಗಿ ಫೀಲ್ಡ್ ಅಲ್ಲಿ ನೋಡ್ಕೊಂಡ್ ಬರೋಣ. ಓಕೆ ರತನ, ನೀನ್ ಆಡ್ತಿರೋ ಆಟದ ಹೆಸರು ಯಾವುದು? ಜೋರಾಗಿ ಹೇಳು. ಕ್ರಿಕೆಟ್. ಏನ್ ಮಾಡ್ತಿದ್ದಿ ಕ್ರಿಕೆಟ್ ಅಲ್ಲಿ ನೀನೀಗ? ಬ್ಯಾಟಿಂಗ್. ನೀನೇನ್ ಮಾಡ್ತಿದ್ಯಪ್ಪ? ಬೌಲಿಂಗ್. ಬೌಲಿಂಗ್ ಅನ್ಬೇಕು ಅದನ್ನ. ಹಾಕು ಬಾಲು, ಹಾಕು ಹಾಕು ಬೇಗ. ಹಾ, ವೆರಿ ಗುಡ್. ಹಾ, ನೆಕ್ಸ್ಟ್ ನೀವಿಬ್ರು ಏನ್ ಮಾಡ್ತಿದ್ದೀರಾ? ಆಡ್ರಿ. ಹಾ, ಕುಂಟೆ ಪಿಲ್ಲೆ ಆಟ. ಹಾ, ನೀನೇನ್ ಮಾಡ್ತಿದ್ಯಪ್ಪ ಶಹಾನ್? ಹೇಳಪ್ಪ, ಯಾವ್ದಪ್ಪ ಆಟ? ಹಾಕು ಬ್ಯಾಸ್ಕೆಟ್ಗೆ ಬಾಲ, ಜೋರಾಗೆ ಎತ್ತಾಕು. ಹಾ, ವೆರಿ ಗುಡ್. ಮಿಥುನ, ನೀನು ಬ್ಯಾಸ್ಕೆಟ್ಗೆ ಹಾಕು ಬಾಲು. ಹಾಕು ಹಾಕು ಹಾಕು, ಮೇಲೆ ಹಾಕು, ಹಿಂಗೆ ಎಗ್ರಿ. ಹಾ, ಹಂಗೆ. ನೀವಿಬ್ರು ಆಡ್ತಿರೋ ಆಟದ ಹೆಸರು ಗೊತ್ತಿದೆಯಾ ನಿಮ್ಗೆ? ಯಾವುದು? ಬ್ಯಾಡ್ಮಿಂಟನ್. ಬ್ಯಾಡ್ಮಿಂಟನ್ ಆಡ್ರಿ ಆಡ್ರಿ, ಬ್ಯಾಡ್ಮಿಂಟನ್ ಆಡ್ರಿ. ಬಾಲ್ ಹಾಕಕ್ಕಿಗೆ. ಹಂಗೆ ಹಾಕು ಜೋರಾಗೆ.